ಮಾಜಿ ಸಚಿವರು ಹಾಗೂ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಗಳಾದ ಎಚ್. ನಾಗೇಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರ ಸೇರಿದಂತೆ ಹಲವಾರು ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡರು ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಎಂಪಿ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್, ನಲ್ಲೂರಹಳ್ಳಿ ಟಿ ನಾಗೇಶ್, ವೆಂಕಟರಾಮಯ್ಯ, ಚಂದ್ರಶೇಖರ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಅಧ್ಯಕ್ಷರಾದ ಪ್ರಶಾಂತ್, ಸುರೇಶ್, ಗರುಡಾಚಾರ್ಪಾಳ್ಯ ವಾರ್ಡ್ ಅಧ್ಯಕ್ಷ ಪ್ರಶಾಂತ್ ಯಾದವ್, ಕುಪ್ಪಿ ಮಂಜುನಾಥ್, ಸುನಿಲ್, ಮೈಕಲ್ ಮುನಿರಾಜು, ಹೂಡಿ ವಾರ್ಡ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಅನಿಲ್ ಕುಮಾರ್ ಗೌಡ, ಯಮಲೂರು ಚಂದ್ರಪ್ಪ ಸೇರಿದಂತೆ ನೂರಾರು ಮುಖಂಡರು, ಕಾರ್ಯಕರ್ತರು ಪಾಲ್ಗೊಂಡರು.
ಎಚ್ ನಾಗೇಶ್ ಸಾಹೇಬರು ಇವತ್ತು ಬರ್ಡೇ ವಿಶ್ ಮಾಡೋಕ್ಕೆ ಬಂದಿದ್ದೀನಿ. ಅವರು ತಮಗೆಲ್ಲರಿಗೂ ಗೊತ್ತಿದೆ, ಮಹದೇವಪುರ ಕ್ಷೇತ್ರದಿಂದ ಕಂಟೆಸ್ಟ್ ಮಾಡ್ತಾರೆ MLA election ಮತ್ತು ಇಲ್ಲಿ ಕ್ಷೇತ್ರದಲ್ಲಿ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾವ್ರೆ. ಆ್ಯಂಡ್ ಮುಂದೆ ಹೋಗೋ ಬರುವ ಅಸೆಂಬ್ಲಿ ಎಲೆಕ್ಷನ್, ಕಾರ್ಪೊರೇಷನ್ ಎಲೆಕ್ಷನ್ಗೂ ಅವರು ಪಾತ್ರ ಜಾಸ್ತಿ ಇರುತ್ತೆ. ಮತ್ತು ನಾನು ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ವಿಶ್ ಮಾಡೋಕ್ಕೆ ಬಂದೆ ಈ ಕಡೆ. ಮತ್ತು ಇವಾಗ ನೋಡ್ತಾ ಇದ್ದೀರಾ ಮಹದೇವಪುರ ಕ್ಷೇತ್ರದ ಹೇಗೆ ಪರಿಸ್ಥಿತಿ ಇದೆ, ಏನಿದೆ, ಪ್ರೆಸೆಂಟ್ BJP MLA ಮತ್ತು MP candidate, MP ಅವರು ಏನು ಮಾಡ್ತಾ ಇದ್ದಾರೆ. ಸೊ ನಾವೆಲ್ಲ ಇದು ಒಂದು ಅಕೇಶನ್, ಎಲ್ಲ ಕಾರ್ಯಕರ್ತರಿಗೆ ಸೇರಿ ಒಂದು ಒಳ್ಳೆ ಅವಕಾಶ ಇದು ಮತ್ತು ಮೋಟಿವೇಟ್ ಮಾಡೋಕ್ಕೆ ನಮ್ಮ ಕಾರ್ಯಕರ್ತರು.
ಶ್ರೀಗಳಾದ ಎಚ್ ನಾಗೇಶ್ ಅವರ ಒಂದು ಹುಟ್ಟುಹಬ್ಬಕ್ಕೆ ಮಹದೇವಪುರ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಕುಟುಂಬದವರ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಸಹಜವಾಗಿ ಭಾಳ ಸರಳ ವ್ಯಕ್ತಿತ್ವ ಉಳ್ಳಂಥ ನಾಗೇಶಣ್ಣವರು ತಾವು ಕಳೆದ ಎಲೆಕ್ಷನ್ನಲ್ಲಿ ಸೋತ ಮೇಲೂ ಕೂಡ ಈ ಕ್ಷೇತ್ರದಲ್ಲಿ ಸತತವಾಗಿ ಜನಸಂಪರ್ಕ ಇಟ್ಕೊಂಡು, ಜನಗಳ ಮಧ್ಯೆ ಆ ಒಡನಾಟ ಇಟ್ಕೊಂಡು ಪಕ್ಷ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಅದು ಅದೇ ರೀತಿಯಲ್ಲಿ ಮುಂದುವರ್ಸ.
ವರ್ತೂರು ರಸ್ತೆ ಅಗಲೀಕರಣದ ವಿಚಾರವಾಗಿ ಶ್ರೀ ಎಚ್ ನಾಗೇಶ್ ಅವರು ಭಾಳ ಶ್ರಮಪಟ್ಟು ಅಂಗಡಿ ಮಾಲೀಕರಿಗೆ ಹಣ ಬಿಡುಗಡೆ ಆಗುವಂತೆ ಮಾಡಿ, ಈಗ ಇನ್ನು ಕೆಲವೇ ತಿಂಗಳಲ್ಲಿ ಅವರೇನು ಮಾತು ನುಡಿದ್ರು, ಕಾವೇರಿ ನೀರನ್ನು ಕೆಲವೇ ತಿಂಗಳಲ್ಲಿ ಈ ಏನು 110 ಹಳ್ಳಿಗಳು ಸೇರಿದೆಯೋ BBMPಗೆ ಹೊಸ ಹಳ್ಳಿಗಳು ಸೇರ್ಪಡೆ ಆಗಿತ್ತೋ ಆ ಹಳ್ಳಿಗಳಿಗೆ ಕಾವೇರಿ ನೀರನ್ನು 2-3 ತಿಂಗಳಲ್ಲಿ ನಾನು ಸರ್ಕಾರದೊಂದಿಗೆ ಮಾತನಾಡಿ ಕಾವೇರಿ ನೀರನ್ನು ಎಲ್ಲ ಗ್ರಾಮಗಳಿಗೆ ಬರುವಂತೆ ಮಾಡುತ್ತೇನೆ ಅಂತೇಳಿ ಮಾತನ್ನು ಕೊಟ್ಟಿದ್ದರು. ಈಗಾಗಲೇ ರಾಮಗೊಂಡಳ್ಳಿ, ಸಿದ್ದಾಪುರ ಎಲ್ಲ ಗ್ರಾಮಗಳಿಗೆ ಬಂದಿದೆ. ವರ್ತೂರು, ಮಧುರಾನಗರ, ಸೋರಂಸಿ, ಗುಂಜೂರು ಇನ್ನು ಕೆಲವೇ ದಿನಗಳಲ್ಲಿ ದೊಡ್ಡ ಪೈಪ್ಲೈನು ಮುಖ್ಯ ರಸ್ತೆಯಲ್ಲಿ ಬರ್ತಾ ಇದೆ. ಅದಾದ ನಂತರ ಕಾವೇರಿ ವಾಟರ್ ಸಹ ಬರ್ತಾ ಇದೆ.
ವರ್ತೂರು ಮುಖ್ಯ ರಸ್ತೆ ಅಗಲೀಕರಣ, ಕಾವೇರಿ ವಾಟರ್ ಮತ್ತು PWSSB ಅತಿ ಶೀಘ್ರದಲ್ಲೇ ಕಾಮಗಾರಿ ಪ್ರಾರಂಭ ಮಾಡಿಸ್ತೇನೆ ಸರ್ಕಾರದ ಇಂದ ಮಾತಾಡಿ ಅಂತೇಳಿ ನಮ್ಮ ನೆಚ್ಚಿನ ನಾಯಕರು ಎಚ್ ನಾಗೇಶ್ರವರು ಎಲ್ಲ ಆಶ್ವಾಸನೆಯನ್ನು ಕೊಟ್ಟು ಕೆಲವು ಕಾರ್ಯಕ್ರಮಗಳನ್ನು ಕಾರ್ಯಗತ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳು.
ನಾನು ನಿಮ್ಮ ಮಾಧ್ಯಮಗಳ ಮುಖಾಂತರ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಮಹದೇವಪುರ ಕ್ಷೇತ್ರದಲ್ಲಿ ಬದಲಾವಣೆ ಪರ್ವ ಒಂದು ಸೃಷ್ಟಿ ಆಗಬೇಕಾಗಿದೆ. 20 ವರ್ಷ ಶಾಸಕರು ಏನೂ ಕೆಲಸ ಮಾಡಿಲ್ಲ. ಈ ಒಂದು ಹುಟ್ಟುಹಬ್ಬದ ಆಚರಣೆಯಿಂದ ಮುಂದಿನ ದಿನಗಳಲ್ಲಿ ಮಹದೇವಪುರ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸು ಬಲಪಡಿಸಬೇಕು ಮತ್ತು ಇಲ್ಲಿನ ಶಾಸಕರನ್ನ ಬದಲಾವಣೆ ಮಾಡಬೇಕು. ಬದಲಾವಣೆ ಪರ್ವ ಇಲ್ಲಿಂದನೇ ಸ್ಟಾರ್ಟ್ ಆಗಬೇಕು. ಒಂದು ಒಳ್ಳೆ ವ್ಯಕ್ತಿಗೆ ಮಹದೇವಪುರ ಕ್ಷೇತ್ರನ ಅಧಿಕಾರವನ್ನು ಕೊಡಬೇಕು, ಅಭಿವೃದ್ಧಿನ ಮುನ್ನಡೆ ತರಬೇಕು. ಮತ್ತು ಈ ವಿಚಾರವಾಗಿ ನಮ್ಮ ಮಹದೇವಪುರ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದ ನೆಚ್ಚಿನ ನಾಯಕರು ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳಾದಂಥ ನಾಗೇಶ್ ಅಣ್ಣವ್ರಿಗೆ ಮತ್ತು ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ. ಮುಂದೆ
ಹಬ್ಬದ ವಾತಾವರಣ ಅಂತ ಹೇಳ್ಬೋದು ನಮ್ಮ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ. ನಮ್ಮ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಎಚ್ ನಾಗೇಶ್ವರ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಿನ್ನೆ ನಾವು ಮತ್ತು ನಮ್ಮ ಗಡಾಚಮಳ ವಾರ್ಡ್ ಪ್ರೆಸಿಡೆಂಟ್ ಆದ ಪ್ರಶಾಂತ್ ಅವರು ಹಾಗೂ ಇನ್ನು ಕೆಲವು ಸತೀಶ್, ವೆಂಕಟೇಶ್, ಈ ಥರ ಮುನಿರಾಜು, ಇನ್ನೂ ಕೆಲವು ಶಶಿ ಅಣ್ಣವರು, ಇನ್ನೂ ಅನೇಕ ಎಲ್ಲರೂ ಜೊತೆಗೂಡಿ ಸುಮಾರು ಒಂದು 400ರಿಂದ 500 ಜನ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ ಮಾಡಿದ್ದೀರಿ ಮತ್ತು ಒಂದು ರಕ್ತದಾನ ಶಿಬಿರವನ್ನು ಸಹ ಏರ್ಕೊಂಡಿದ್ದೀವಿ ಯೂತ್ ಕಾಂಗ್ರೆಸ್ ಪರವಾಗಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಎಲ್ಲ ಕೊಟ್ಟು ಮುಂದಿನ ದಿನಗಳಲ್ಲಿ ಅವರು ನಮ್ಮ ಈ ಭಾಗದ ಶಾಸಕರ ನೋಡಬೇಕಾಗಿ.
ಕರುಣಾಮಯಿ ಅಂತ ಸಾಧುಪ್ರಿಯರವರು ಯಾವುದೇ ಜನಾಂಗವಾಗಲಿ ಯಾವುದೇ ಬಡ ಕುಟುಂಬ ಹೋದರೆ ಅವರಿಗೆ ಏನು ಕೈಯಲ್ಲಾದರೂ ಸಹಾಯ ಮಾಡಿ ಭಾಳ ನಾವು ಗೆದ್ದಿದ್ದೀರಿ. 2,28,000 ನಾವು ಗೆದ್ದಿರಬೇಕಾದ್ರೆ ಅವರು ಬೇರೆ ಪಕ್ಷದವ್ರು ಫೋರ್ಜರಿಂದ ಗೆದ್ದಿರೋದು. ಯಾಕಂದ್ರೆ ನಮ್ಗೆ 1,10,000 ಓಟ್ ಬರ್ತಾಯಿದ್ರು. ಈ ಸಲ ನಾವು 15,000 ಓಟ್ನ ನಾವು ಭಾಳ ಅಂತರದಿಂದ ಗೆಲ್ಲಬೇಕಾಗಿದ್ರೆ ನಾವೇ ಗೆದ್ದಿದ್ದು. ಅದು ಕಾರಣಗಳಂತರಿಂದ ನಮಗೆಲ್ಲ ಸ್ವಲ್ಪ ನೋವಾಗಿದೆ. ಇನ್ನು ಮುಂದೆ ನಮ್ಮ ಮುನಿಯಪ್ಪಣ್ಣವರು, ನಮ್ಮ ಇವರು ನಾಗರಾಜಣ್ಣವರು, ನಮ್ಮ ಕುಪ್ಪಿ ಅಣ್ಣವರು, ಇನ್ನೂ ಅನೇಕ ನಮ್ಮ ಪಕ್ಷಕ್ಕೆ ಬಹುಮಾನಗಳು, ಇನ್ನು ಮುದಿಯಣ್ಣ, ಜಯರಾಮಣ್ಣವರು ಅನೇಕರು ಬರಬೇಕಾಗಿತ್ತು. ಅವ್ರು ಬರ್ತಾರೆ, ಇನ್ನು ಎಲ್ಲ ಹೋಗಿದ್ದಾರೆ. ಅವ್ರಿಗೂ ನಾನು ಅಭಿನಂದನೆಗಳು ಹೇಳ್ತೀನಿ. ನಮ್ಮ ನಾಗೇಶ್ ಅಣ್ಣವ್ರಿಗೂ ಭಾಳ ಇನ್ನು ಮುಂದಿನ ದಿನಗಳಲ್ಲಿ ಅವ್ರಿಗೇನಾದರೂ ಸರ್ಕಾರದಿಂದ ಒಂದು ಉನ್ನತ ಸ್ಥಾನ ಕೊಡಲಿ. ನಾವು ಕೂಡ ಅವ್ರ ಅಭಿಮಾನಿಗಳನ್ನೇ.
ಇದ್ದೆ ಗ್ಯಾರಂಟಿಗೆ ಇವತ್ತು MLA ಆಗಿ ಅವರು ಪ್ರಮಾಣ ವಚನ ಮಾಡಬೇಕು. ಅಷ್ಟೊಂದು ಜನ ಸೇರಿದ್ದಾರೆ ಇಲ್ಲಿ, ಸಾವಿರಾರು ಜನ. ಅವರು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ.